ಫ್ರೆಂಡ್ಸ್, ಅದಕ್ಕೆ ನಮ್ಮ ಒಂದು ಎಲ್ಲ ಸಾಕಾನೆಗಳು ತಮ್ಮ ತಮ್ಮ ಕ್ಯಾಂಪ್ಗೆ ಹೋಗಿ ಸೇರಾಗಿದೆ. ಎಲ್ಲ ಆನೆಗಳು ಕೂಡ ಸೇಫ್ ಆಗಿದ್ದಾವೆ. ಅದೇ ರೀತಿ ನಮ್ಮ ಒಂದು ಸೀಗೆ ಆನೆ ಏನ್ ಹಿಡಿದ್ರು ಅದು ದುಬಾರೆ ಕ್ಯಾಂಪ್ಗೂ ಕೂಡ ಶಿಫ್ಟ್ ಮಾಡಾಯ್ತು. ಕ್ರಾಲ್ಗೆ ಹಾಕಿದ್ದಾರೆ, ಪಳಗಿಸಲಾಗುತ್ತೆ. ಸೊ ನಿನ್ನೆಯಿಂದ ಕೂಡ ಒಂದು ಪಳಗಿಸಲಾಗುತ್ತೆ. ಇವತ್ತಿಂದ ಕಂಪ್ಲೀಟ್ ಆಗಿ ಒಂದು ಟ್ರೈನಿಂಗ್ ಎಲ್ಲವೂ ಕೂಡ ಸ್ಟಾರ್ಟ್ ಆಗುತ್ತೆ. ಒಂದು ಮೂರು ತಿಂಗಳ ಕಾಲ ಅಲ್ಲಿಯ ಒಂದು ಕ್ರಾಲ್ ನಲ್ಲಿ ಇರ್ಬೇಕಾಗುತ್ತೆ. ಮೂರು ತಿಂಗಳ ಬಳಿಕ ಅದಕ್ಕೆ ಒಂದು ರಿಲೀಸ್ ಕೂಡ ಆಗುತ್ತೆ. ಕರಡಿನೂ ಕೂಡ ಅಷ್ಟೇನೆ, ಸೀಗೆಗುಡ್ಡ ಆನೆ ಕೂಡ ಅಷ್ಟೇನೆ. ಅದು ಈಗ ನಮ್ಮ ಒಂದು ಕರ್ನಾಟಕದ ಆನೆ ಅಂತಾನೆ ಹೇಳ್ಬೋದು, ಕ್ಯಾಂಪ್ ಆನೆ ಅಂತ ಹೇಳ್ಬೋದು. ಈಗ ನಾಡಿಗೆ ಸೇರಿರುವಂತ ಆನೆ ಅದು ಚೆನ್ನಾಗಿ ಆಗ್ಲಿ ಅಂತ ನೀವು ಕೂಡ ವಿಶ್ ಮಾಡಿ. ಮತ್ತೊಮ್ಮೆ ಈಗ ಯಾವಾಗ ಮತ್ತೊಮ್ಮೆ ಕಾರ್ಯಾಚರಣೆ ಶುರು ಮಾಡ್ತಾರೆ ಅನ್ನುವಂತ ಕ್ವಶನ್ ಎಲ್ಲರಲ್ಲೂ ಕೂಡ ಇರುತ್ತೆ. ಸದ್ಯಕ್ಕೆ ಕಾರ್ಯಾಚರಣೆ ಇಲ್ಲ. ಸುಮಾರು ಒಂದು ದಿನ, ಒಂದು ವಾರ ಆಗ್ಬೋದು ಅಥವಾ ಹತ್ತು ದಿನಗಳಾಗ್ಬೋದು. ಎಲೆಕ್ಷನ್ ಎಲ್ಲ ಕಳಿಬೇಕು, ಸಾಕಷ್ಟು ಪ್ಲಾನಿಂಗ್ ಮತ್ತೊಮ್ಮೆ ಪ್ರಿಪರೇಷನ್ಸ್ ಕೂಡ ಮಾಡ್ಕೋಬೇಕಾಗುತ್ತೆ. ಈಗ ಸದ್ಯಕ್ಕೆ ಕಂಪ್ಲೀಟ್ ಆಗಿ ಒಂದು ಹತ್ತು ದಿವಸಗಳ ಕಾಲ ರೆಸ್ಟ್ ಇರುತ್ತೆ. ಯಾವುದೇ ರೀತಿ ಕಾರ್ಯಾಚರಣೆ ನಡೆಯೋದಿಲ್ಲ. ಕಾರ್ಯಾಚರಣೆ ಸದ್ಯಕ್ಕಂತೂ ಮುಗಿದಿದೆ. ನೋಡ್ಬೇಕಿದೆ ಮತ್ತೆ ಯಾವಾಗ ಶುರು ಮಾಡ್ತಾರೆ ಅಂತ. ಮುಂದಿನ ಅಪ್ಡೇಟ್ ಬಂದ್ರೆ ಖಂಡಿತವಾಗಿಯೂ ಕೂಡ ವಿಡಿಯೋ ಮೂಲಕ ಒಂದು ತಿಳಿಸ್ಕೊಡುವಂತಹ ಪ್ರಯತ್ನ ಖಂಡಿತವಾಗ್ಲೂ ನಡೆದೇ ನಡೆಯುತ್ತೆ. ಈಗ ಸದ್ಯಕ್ಕೆ ಅಭಿಮನ್ಯು ಆಗಿರ್ಬೋದು, ಭೀಮ ಆಗಿರ್ಬೋದು, ಎಲ್ಲ ಆನೆಗಳು ತಮ್ಮ ತಮ್ಮ ಒಂದು ಕ್ಯಾಂಪ್ ನಲ್ಲೇ ಇದಾವೆ. ಅಂದ್ರೆ ಮತ್ತಿಗೋಡು ಕ್ಯಾಂಪ್ ನಲ್ಲಿದೆ ಅಭಿಮನ್ಯು, ಮಹೇಂದ್ರ ಮತ್ತೆ ಭೀಮಾ ಮತ್ತಿಗೋಡು ಕ್ಯಾಂಪ್. ಇನ್ನ ಇನ್ನುಳಿದಂತೆ ಧನಂಜಯ ಆಗಿರ್ಬೋದು, ಆಮೇಲೆ ಪ್ರಶಾಂತ, ಹರ್ಷ, ಇನ್ನು ಅವೆಲ್ಲ ಆನೆಗಳು ದುಬಾರಿಗೆ ಹೋಗಿದಾವೆ. ಎಲ್ಲ ಆನೆಗಳು ಕೂಡ ಸದ್ಯಕ್ಕೆ ಕ್ಯಾಂಪ್ ನಲ್ಲಿ ರೆಸ್ಟ್ ಮಾಡ್ತಿದೆ. ಬೇರೆ ಬೇರೆ ಕೆಲಸಗಳಾಗಿರ್ಬೋದು, ಅಲ್ಲಿ ಒಂದು ವಿಸಿಟರ್ಸ್ ಬಂದು ನೋಡುವಂತದ್ದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ಬೋದು. ಕಾರ್ಯಾಚರಣೆ ಸದ್ಯಕ್ಕೆ ಇಲ್ಲ. ಆ ಕಡೆ ಒಂದು ನಡೆದು ನಡಿಬೋದು. ಬೇರೆ ಆನೆ ಕಾರ್ಯಾಚರಣೆ ಆಗಿರ್ಬೋದು, ಹುಲಿ ಕಾರ್ಯಾಚರಣೆ ಏನಾದ್ರೂ ಇದ್ರೆ ಅಲ್ಲೂ ಕೂಡ ಪಾಲ್ಗೊಳ್ಳಲಾಗುತ್ತೆ. ಸದ್ಯಕ್ಕೆ ಸಕಲೇಶ್ಪುರ ಭಾಗದಲ್ಲಿ ಯಾವುದೇ ರೀತಿಯ ಕಾರ್ಯಾಚರಣೆ ಅಂತೂ ಇಲ್ಲ. ನೋಡ್ಬೇಕಿದೆ ಒಂದು ಹತ್ತು ದಿವಸಗಳ ಬಳಿಕ ಬೇರೆ ಆನೆ ಹಿಡಿಬೇಕು ಅಂದ್ಕೊಂಡಿದ್ದಾರೆ. ಬಹುಶಃ ವಿಕ್ರಾಂತ್ ಅಥವಾ ಕ್ಯಾಪ್ಟನ್ ಆನೆ ಹಿಡಿಬೇಕು ಅಂತ ಕೂಡ ಆ ಪ್ಲಾನಿಂಗ್ ಅನ್ನ ಮಾಡ್ಕೋತಾ ಇದ್ದಾರೆ. ಬಹುಶಃ ನೋಡ್ಬೇಕಿದೆ ಎರಡರಲ್ಲೊಂದು ಆನೆ ಹಿಡಿತಾರೆ. ಅದು ಒಂದು ಆರ್ಡರ್ ಕೂಡ ಬರ್ಬೇಕು, ಯಾವ ಆನೆ ಹಿಡಿಬೇಕು, ಯಾವ್ದು ಸ್ವಲ್ಪ ಜಾಸ್ತಿ ತೊಂದರೆ ಕೊಡ್ತಾ ಇದೆ ಅಂತ ಆ ಒಂದು ಆನೆನ ನೋಡಿ ಅವರು ಸೆಲೆಕ್ಟ್ ಮಾಡಿ ನಂತರ ಒಂದು ಆರ್ಡರ್ ಕೂಡ ಪಾಸ್ ಮಾಡ್ತಾರೆ. ಅಲ್ಲಿಯ ತನಕ ಯಾವುದೇ ರೀತಿ ಕಾರ್ಯಾಚರಣೆ ನಡೆಯೋದಿಲ್ಲ. ಇನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಜೊತೆಗೆ ನಿಮಗೆ ಯಾವ ಆನೆ ತುಂಬ ಇಷ್ಟ ಅಂತ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿಬಿಡಿ. ಎರಡು ಕಾರ್ಯಾಚರಣೆ ತುಂಬಾ ಚೆನ್ನಾಗಿ ಆಯಿತು, ಕ್ವಿಕ್ ಆಗಿ ಆಯಿತು. ಸೀಗೆಗುಡ್ಡ ಮತ್ತು ಕರಡಿ ಕಾರ್ಯಾಚರಣೆ ಹಿಡಿದಿದ್ದು ತುಂಬಾನೇ ಬೇಸರ ಆಯ್ತು. ಆದರೆ ಏನು ಮಾಡೋಕ್ಕಾಗಲ್ಲ, ಆರ್ಡರ್ ಬಂದ ಮೇಲೆ ಹಿಡಿಯಲೇಬೇಕಾಗುತ್ತೆ. ಅದು ಒಳ್ಳೇದಾಗಲಿ. ಚೆನ್ನಾಗಿ.